Welcome to my channel Shri Kuchu design. ನಮಸ್ಕಾರ ಎಲ್ರಿಗೂ, welcome to my channel Shri Kuchu design. So ಇವತ್ತಿನ ವಿಡಿಯೋದಾಗ ರಿಂಗ್ ಯೂಸ್ ಮಾಡಿಕೊಂಡು ಒಂದು ಬ್ಯೂಟಿಫುಲ್ ಪ್ಯಾಚ್ ವರ್ಕ್ ಡಿಸೈನ್ ಹೆಂಗೆ ಮಾಡೋದು ಅಂತಂದು ನೋಡೋಣ. ನಾನು ರಿಂಗಿಗೆ ಒಂದು ಆರೆಳೆ ದಾರನ ತೊಗೊಂಡು ಫಸ್ಟು ರಿಂಗಿಗೆ ಗಂಟು ಹಾಕಕತ್ತೀನಿ. ಹಿಂಗೆ ರಿಂಗಿಗೆ ಗಂಟು ಹಾಕ್ಕೊಂಡು ಎರಡು ಸತಿ ಗಂಟು ಹಾಕ್ಕೋಬೇಕು. ಎರಡು ಸತಿ ಗಂಟು ಹಾಕ್ಕೊಂಡಿದ್ದು ಆದ್ಮ್ಯಾಗ ನಾನು ರಿಂಗಿಗೆ ನಾನು ನೀಡಲಿಂದ ನಾನು ಸ್ಟಿಚ್ ಮಾಡಿಕೊಂಡು ಫಸ್ಟು ಚೈನ್ ಸ್ಟಿಚ್ ಹಾಕೋಬೇಕು. ನಾವು ಎರಡು ಸತಿ ದಾರಾನ ಲಾಕ್ ಮಾಡಿದ್ದಾದ್ಮ್ಯಾಗ ಒಂದು ಸತಿ ನೀಡಲಿಂದ ಗುಣ ನಾವು ಲಾಕ್ ಸ್ಟಿಚ್ನ ಹಾಕೋಬೇಕು. ಹಿಂಗೆ ಲಾಕ್ ಸ್ಟಿಚ್ನ ಹಾಕಿದ ಆದ್ಮ್ಯಾಗ ನಾನು ಎರಡು ಚೈನ್ ಸ್ಟಿಚ್ನ ಹಾಕ್ಕೊಂಡು ಅಲ್ಲಿಂದ ನಾನು ಡಬಲ್ ಕ್ರೋಶ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತೀನಿ. ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಅದ ರಿಂಗ್ ಒಳಗೆ ನೀಡಲ್ನ ತಂದು ಡಬಲ್ ಕ್ರೋಶ ಹಾಕ್ಕೊಳ್ಳೋದು. ಹಿಂಗೆ ನಾನು ಡಬಲ್ ಕ್ರೋಶನ ಹಾಕೋತಾ ಹೋಗ್ತೀನಿ. ಸೊ ಡಬಲ್ ಕ್ರೋಶ ಹಾಕೋದು ಹೆಂಗೆ, ಬೇಸಿಕ್ ಸ್ಟಿಚಸ್ಗಳದ್ದು ನಾನು ಆಲ್ರೆಡಿ ನನ್ನ ಚಾನಲ್ದಾಗ ಅಪ್ಲೋಡ್ ಮಾಡೀನಿ. ಇನ್ನು ಯಾರೆಲ್ಲ ಹೋಗಿ ನೋಡಿಲ್ಲ ಪ್ಲೀಸ್ ನೋಡಿರಿ. ಹಂಗೆ ಈ ಡಬಲ್ ಕ್ರೋಶನ ಗುಣ ನಾನು ಎಷ್ಟು ಹಾಕೋಬೇಕಪ್ಪ ಅಂತಂದ್ರೆ ಆ ಒಂದು ರಿಂಗ್ ಏನೈತಲ್ಲ ಆ ರಿಂಗಲ್ಲಿ ಕರೆಕ್ಟ್ ಆಫ್ ಬರಬೇಕು. ನೀವು ಎಷ್ಟು ಸೈಜಿಂದ ರಿಂಗ್ ತೊಗೊತೀರಿ ಅನ್ನೋದ್ರ ಮ್ಯಾಗ ಡಿಪೆಂಡ್ ಆಗ್ತೈತಿ. ಸೊ ನಾನು ಇಲ್ಲಿ ಕರೆಕ್ಟಾಗಿ ಎಲ್ಲಿಗೆ ಸ್ಟಾರ್ಟ್ ಮಾಡಿದ್ನು ಎಂಡು ಕೂಡ ಆಪೋಸಿಟ್ ಸೈಡ್ನಾಗ ಅಷ್ಟರಕ್ಕ ನಾನು ಸ್ಟಾಪ್ ಮಾಡ್ಕೋತೀನಿ. ಫುಲ್ ಆಫ್ ಈ ಡಬಲ್ ಕ್ರೋಶ ಎಷ್ಟು ಮಾಡಕತ್ತೀನಿ ಅದು ಫುಲ್ಲು ಗುಣ ನಾವು ಹಿಂಗೆ ಹಾಕೋತಾ ಹೋಗ್ಬೇಕಾಗ್ತೈತಿ. ಹಿಂಗೆ ನಾವು ಡಬಲ್ ಕ್ರೋಶನ ಹಾಕ್ಕೋಬೇಕು. ಸೊ ನಾನು ಒಂದು ಫಿಫ್ಟೀನ್ ಡಬಲ್ ಕ್ರೋಶಗಳನ್ನ ನಾವು ಹಾಕೋತಾ ಹೋಗ್ಬೇಕಾಗ್ತೈತಿ. ಸೊ ನಾವು ಎಲ್ಲಿಗೆ ಸ್ಟಾರ್ಟ್ ಮಾಡಿದ್ವಲ್ಲ ಅದು ಆಪೋಸಿಟ್ ಸೈಡ್ನಾಗ ಅಷ್ಟಕ್ಕೆ ನಾವು ಸ್ಟಾಪ್ ಮಾಡ್ಬೇಕಾಗ್ತೈತಿ. ಸೊ ಹಿಂಗೆ ನಾನು ಡಬಲ್ ಕ್ರೋಶನ ಹಾಕಕತ್ತೀನಿ. ಸೊ ಈ ಡಿಸೈನ್ ನಾನು ಒಂದು ರಿಂಗಿಗೆ ಹೆಂಗೆ ಹಾಕೋದು ಅಂತಂದು ನಿಧಾನಾಗಿ ತೋರಿಸೀನಿ. ಸೊ ಇದೇ ರೀತಿ ನಾವು ಎಕ್ಸ್ಟ್ರಾ ಇನ್ನೂ ಎರಡು ಮಾಡ್ಕೋಬೇಕಾಗ್ತೈತಿ. ಸೊ ಅದು ಹೆಂಗೆ ಮಾಡೋದು ಅಂತಂದು ಮುಂದೆ ನೋಡಿ ತೋರಿಸ್ತೀನಿ. ಸೊ ಫಸ್ಟ್ ನಾನು ಹಿಂಗೆ ಡಬಲ್ ಕ್ರೋಶಗಳನ್ನ ಮಾಡ್ಕೋತಾನೆ. ಮತ್ತು ನಾನು ಸ್ಟಾರ್ಟಿಂಗ್ ಈಗ ಏನು ರಿಂಗಿಗೆ ಲಾಕ್ ಮಾಡಿದಾಗ ಎಕ್ಸ್ಟ್ರಾ ದಾರ ಮಿಕ್ಕಿರ್ತೈತಲ್ಲ, ಈಗ ಕಟ್ ಮಾಡ್ಕೊತೀನಿ. ಒಂದು ಐದರಿಂದ ಆರು ಡಬಲ್ ಕ್ರೋಶ ಆದ್ಮ್ಯಾಗ ಕಟ್ ಮಾಡ್ಕೋಬೇಕು. ಹಿಂಗೆ ನಾನು ಡಬಲ್ ಕ್ರೋಶಗಳನ್ನ ಮಾಡಿಕೊಂಡು ಕರೆಕ್ಟಾಗಿ ಆಫ್ ಬರಬೇಕು, ರಿಂಗಿಗೆ ಆಫ್ ಡಬಲ್ ಕ್ರೋಶನ ಮಾಡ್ಕೋಬೇಕಾಗ್ತೈತಿ. ಇನ್ನೂ ಆಫ್ ಬಂದು ನಾನು ಬೇರೆ ಸ್ಟಿಚ್ನ ಹಾಕಿ ಡಿಸೈನ್ನ ತೋ ಮಾಡಿ ಮಾಡೀನಿ. ಸೊ ನೋಡೋಣ ಅದಕ್ಕೂ ಹೆಂಗೆ ಹಾಕೋಣ ಅಂತಂದು. ಫಸ್ಟು ಹಿಂಗೆ ಡಬಲ್ ಕ್ರೋಶನ ಹಾಕ್ಕೊಳಕತ್ತೀನಿ. ಸೊ ನೋಡಿರಿ, ಆಫ್ ಆಫ್ ರಿಂಗ್ ನಾನು ಆಫ್ ಡಬ್ ಡಬಲ್ ಕ್ರೋಶಗಳನ್ನ ಹಾಕೀನಿ. ಕರೆಕ್ಟಾಗಿ ಡಬಲ್ ಕ್ರೋಶಗಳನ್ನ ಮುಗಿಸೀನಿ ಅರ್ಧ ರಿಂಗ್. ಈಗ ನಾನು ಮತ್ತೆ ಇನ್ನೂ ಅರ್ಧ ರಿಂಗಿಗೆ ಏನು ಮಾಡಬೇಕು ಅಂತಂದು ತೋರಿಸ್ತೀನಿ. ನೀವು ಕಟ್ ಮಾಡಿಕೊಂಡು ನೀಡಲ್ ಹಾಗೆ ಇಟ್ಕೋರಿ, ಎಳೆಯಕ್ಕೆ ಹೋಗಬೇಡ್ರಿ, ನಾವಲ್ಲೇನು ಗಂಟು ಹಾಕೋದೇನು ಬೇಡ. ಸೊ ಈಗ ಅರ್ಧ ಕಾಂಟ್ರಾಸ್ಟ್ ಕಲರ್, ನೀವು ಸೀರೆ ಏನು ತೊಗೊಂಡಿರ್ತೀರಿ ಅದ್ರಾಗ ಯಾವ್ಯಾವ ಕಲರ್ಸ್ ಬಂದಿರ್ತಾವೋ, ಎರಡು ಕಲರ್ ಬಂದಿರ್ತಾವಲ್ಲ, ಅದ್ರಾಗ ನೀವು ಒಂದು ಕಲರು ಹಿಂಗೆ ತೊಗೊಂಡು ಇನ್ನು ನೆಕ್ಸ್ಟ್ ಕಲರು ಇಲ್ಲಿ ನಾವು ಜಾಯಿನ್ ಮಾಡ್ಕೋಬೇಕಾಗ್ತೈತಿ. ಹಿಂಗೆ ನಾವು ರೊಟೇಟ್ ಮಾಡಿಬಿಟ್ಟು ರೊಟೇಟ್ ಮಾಡ್ಕೊಂಡಿದ್ದು ಆದ್ಮ್ಯಾಗ ಇಲ್ಲಿ ನಾವು ರಿ ಲಾಕ್ ಮಾಡಬೇಕು. ಹಿಂಗೆ ಲಾಕ್ ಮಾಡಿದ್ದು ಆದ್ಮ್ಯಾಗ ಎರಡು ಸೇರಿ ಲಾಕ್ ಮಾಡ್ಕೊಂಡೀನಿ. ಅಲ್ಲಿಂದ ಮತ್ತೆ ನಾನು ಕಂಟಿನ್ಯೂ ಮಾಡ್ಕೋತಾ ಹೋಗ್ತೀನಿ. ಆಫ್ ಆಫ್ the ring ನಾನು ಡಬಲ್ ಕ್ರೋಶನ ಹಾಕ್ಕೊಂಡೀನಿ. ಸೊ ಈಗ ನಾನು ಮತ್ತೆ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಇಲ್ಲಿಗುನ ನಾನು ಡಬಲ್ ಕ್ರೋಶನ ಹಾಕೋಕತ್ತೀನಿ. ಸೊ ಫಸ್ಟು ನಾನು ಯೆಲ್ಲೋ ಕಲರ್ಗುನ ಡಬಲ್ ಕ್ರೋಶನ ಹಾಕ್ಕೊಂಡೀನಿ. ಸೊ ಈಗ ನಾನು ಇಲ್ಲಿ ಬ್ಲೂ ಕಲರ್ ಏನೈತಲ್ಲ ಇದಕ್ಕೂ ಡಬಲ್ ಕ್ರೋಶ ಹಾಕ್ಕೊಂಡೀನಿ. ಈಗ ಹಾಕಿದ್ದು ಆದ್ಮ್ಯಾಗ ನಾನು ಮೂರು ಚೈನ್ ಸ್ಟಿಚ್ನ ಹಾಕ್ಕೊಂಡು ನಾನು ಏನು ಡಬಲ್ ಕ್ರೋಶ ಹಾಕಿದ್ನಲ್ಲ ಅದ್ರೊಳಗಡೆಯಿಂದ ದಾರ ತಂದು ಪಿಕಾಟ್ ಸ್ಟಿಚ್ನ ಹಾಕ್ಕೊಂಡೀನಿ. ಸೊ ಪಿಕಾಟ್ ಸ್ಟಿಚ್ಗಳನ್ನ ಹೆಂಗೆ ಹಾಕೋದು ಅಂತಂದು ನಾನು ಆಲ್ರೆಡಿ ವೀಡಿಯೋಸ್ ಅಪ್ಲೋಡ್ ಮಾಡೀನಿ. ಸೊ ಹೋಗಿ ನೋಡಿರಿ, ಪ್ಲೇಲಿಸ್ಟ್ದಾಗ ಬೇಸಿಕ್ ವೀಡಿಯೋಸ್ಗಳು ಇರ್ತಾವೆ, ಅದ್ರಾಗ ಹೋಗಿ ಚೆಕ್ ಮಾಡಿರಿ. ಸೊ ಫಸ್ಟು ಹೆಂಗೆ ಪಿಕಾಟ್ ಸ್ಟಿಚ್ ಹಾಕೋದು ಅಂತಂದು ಈ ವಿಡಿಯೋದಾಗುನ ನಾನು ಹೇಳ್ತೀನಿ ನೋಡಿರಿ. ಫಸ್ಟು ನೀಡಲ್ ಮ್ಯಾಗ ಒಂದು ಸತಿ ದಾರ ತಗೊಂಡು ನಾರ್ಮಲ್ ಡಬಲ್ ಕ್ರೋಶನ ಹಾಕೋಬೇಕು. ಡಬಲ್ ಕ್ರೋಶ ಏನು ಹಾಕಿದ್ದು ಆದ್ಮ್ಯಾಗ ನಾನು ಮೂರು ಚೈನ್ ಸ್ಟಿಚ್ನ ಹಾಕೋತಾನೆ. ಡಬಲ್ ಕ್ರೋಶ ಹಾಕಿದ್ದು ಆದ್ಮ್ಯಾಗ ಮೂರು ಚೈನ್ ಸ್ಟಿಚ್ನ ಹಾಕ್ಕೊಂಡು ನಾನು ಈ ಡಬಲ್ ಕ್ರೋಶ ಏನು ಮಾಡಿದ್ನಲ್ಲ ಅದಾ ಡಬಲ್ ಕ್ರೋಶಕ್ಕೆ ನಾನು ಲಾಕ್ ಮಾಡ್ಕೋತೀನಿ. ಅಲ್ಲಿಗೆ ನಮ್ಗೆ ಪಿಕಾಟ್ ಸ್ಟಿಚ್ ಅನ್ನೋದು ಬರ್ತೈತಿ. ಸೊ ಹಿಂಗೆ ನಾನು ಪಿಕಾಟ್ ಸ್ಟಿಚ್ನ ಹಾಕ್ಕೊಂಡೀನಿ. ಮತ್ತು ಸೇಮ್ ಅದ ಪ್ರೋಸೆಸ್ಸು ಆಫ್ ಆಫ್ the ring ನಾನು ಡಬಲ್ ಕ್ರೋಶ ಏನು ಹಾಕ್ಕೊಂಡಿನಲ್ಲ, ಇನ್ನು ಮಿಕ್ಕಿದ ಆಫ್ ಏನೈತಲ್ಲ ಉಳಿದಿದ್ದು ಅದಕ್ಕೆ ನಾನು ಪಿಕಾಟ್ ಸ್ಟಿಚ್ನ ಹಾಕ್ತೀನಿ. ಸೊ ಟೋಟಲಾಗಿ ನೀವು ಒಂದು ಐದರಿಂದ ಆರು ಪಿಕಾಟ್ ಸ್ಟಿಚ್ ಅನ್ನೋದು ಹಿಡಿತೈತಿ. ಎದಕ್ಕಂತಂದ್ರೆ ಮೇಲೆ ಪಿಕಾಟ್ ಸ್ಟಿಚ್ಚಿಗೆ ಸ್ವಲ್ಪ ಗ್ಯಾಪ್ ಬರ್ತೈತಲ್ಲ, ಹಾಗಾಗಿ ಹಿಂಗೆ ನಾವು ಒಂದು ಆರು ಪಿಕಾಟ್ ಸ್ಟಿಚ್ನ ಮಾಡ್ಕೋಬೇಕಾಗ್ತೈತಿ. ಸೊ ನೀಡಲ್ ಮ್ಯಾಗ ಒಂದು ಸತಿ ದಾರ ತೊಗೊಂಡು ಎರಡರಾಗ ಒಂದು ಎರಡರಾಗ ಒಂದು ಅಂತಂದು ತಂದಿದ್ದಾದ್ಮ್ಯಾಗ ಮೂರು ಚೈನ್ ಸ್ಟಿಚ್ಚನ್ನ ಹಾಕ್ಕೊಂಡು ಅದ ಡಬಲ್ ಕ್ರೋಶಾಗ ನಾವು ಲಾಕ್ ಮಾಡ್ಕೋಬೇಕಾಗ್ತೈತಿ. ಇದನ್ನು ಪಿಕಾಟ್ ಸ್ಟಿಚ್ ಅಂತಾರೆ. ಸೊ ನಾವು ಪಿಕಾಟ್ ಸ್ಟಿಚ್ನ ಹಾಕಿದ್ದು ಆದ್ಮ್ಯಾಗ ಟೋಟಲ್ ಆರು ಪಿಕಾಟ್ ಸ್ಟಿಚ್ನ ಹಾಕಬೇಕು. ಸೊ ಲಾಸ್ಟ್ ಏನು ಪಿಕಾಟ್ ಸ್ಟಿಚ್ನ ಹಾಕಿದ್ದು ಆದ್ಮ್ಯಾಗ ಇಲ್ಲಿ ನಾವು ಸ್ಟಾರ್ಟಿಂಗ್ ಹಾಕಿರ್ತೀವಲ್ಲ ಡಬಲ್ ಕ್ರೋಶ, ಅದಕ್ಕೆ ನಾವು ಲಾಕ್ ಮಾಡ್ಕೋಬೇಕಾಗ್ತೈತಿ. ಹಿಂಗೆ ಮೂರು ಚೈನ್ ಸ್ಟಿಚ್ನ ಹಾಕಿ ಡಬಲ್ ಕ್ರೋಶಾಗ ಲಾಕ್ ಮಾಡ್ಕೊಂಡಿದ್ದು ಆದ್ಮ್ಯಾಗ ಸೊ ಇಲ್ಲಿ ನಾನು yellow colour double crochet starting ನಾವು ಏನು ಮಾಡಿರ್ತೀವಲ್ಲ ಅಲ್ಲಿಗೆ ನಾವು ಲಾಕ್ ಮಾಡ್ಕೋಬೇಕಾಗ್ತೈತಿ. ಸೊ ಈಗ ನಾವು ಲಾಕ್ ಮಾಡ್ಕೊಳ್ಳೋಣ. ಸೊ ಹಿಂಗೆ ನಾನು ಆಫ್ ಪಿಕಾಟ್ ಸ್ಟಿಚ್ಚಿಂದ ಹಾಕಿದ್ದು ಆದ್ಮ್ಯಾಗ ಲಾಕ್ ಮಾಡಿಕೊಂಡು ಅದಾದ್ಮ್ಯಾಗ ನಾವು ಮಾಮೂಲಿ ಲಾಕ್ ಥ್ರೆಡ್ನ ಹೆಂಗೆ ಮಾಡೋದು, ತ ನೀಡಲ್ನ ಎಳೆದ್ರೆ ಚೈನ್ ಸ್ಟಿಚ್ ಹಾಕಿ ನೀಡಲ್ನ ಎಳೆದಿದ್ದಾದ್ಮ್ಯಾಗ ನಮ್ಗೆ ಲಾಕ್ ಅನ್ನೋದು ಬರ್ತೈತಿ. ಪಿಕಾಟ್ ಸ್ಟಿಚ್ ಕಂಪ್ಲೀಟ್ ಆದ್ಮ್ಯಾಗ ನಾವು ಈಗ ನಾವು ಲಾಕ್ ಮಾಡ್ಕೊಳ್ಳೋಣ. ಸೊ ಈ ಯೆಲ್ಲೋ ಕಲರ್ ಏನೈತಲ್ಲ ಥ್ರೆಡ್ ಡಬಲ್ ಕ್ರೋಶದ್ದು, ಅದ್ರೊಳಗೆ ಸ್ಟಾರ್ಟಿಂಗ್ದ್ರಾಗ ನಾವು ನೀಡನ್ನು ತಂದು ಅಲ್ಲಿ ಲಾಕ್ ಸ್ಟಿಚ್ ಮಾಡ್ಕೊಂಡ್ವಪ್ಪ ಅಂತಂದ್ರೆ ಅಲ್ಲಿಗೆ ಲಾಕ್ ಆಗ್ತೈತಿ. ಸೊ ಇದೇ ರೀತಿ ನಾವು ಇನ್ನೂ ಎಕ್ಸ್ಟ್ರಾ ಎರಡು ಮಾಡ್ಕೋಬೇಕು. ಅಂದ್ರೆ ಒಂದು ಪ್ಯಾಚ್ ವರ್ಕಿಗೆ ನಾವು ಟೋಟಲ್ ಮೂರು ರಿಂಗ್ಗಳನ್ನ ಯೂಸ್ ಮಾಡ್ಕೋತೀವಿ. ಸೊ ಹಿಂಗೆ ನಾವು ನೀಡಲ್ನ ಎಳೆದ್ವಪ್ಪ ಅಂದ್ರೆ ಅಲ್ಲಿ ಕೂಡ ಒಂದು ನಾಟ್ ಆಗ್ತೈತಿ. ಈ ಎಕ್ಸ್ಟ್ರಾ ಥ್ರೆಡ್ಗಳು ಏನದಾವೋ ಅವನ್ನ ಗ್ಲೂ ಹಾಕಿ ಅಂಟಿಸ್ಕೋಬೇಕಾಗ್ತೈತಿ.
ಗ್ಲೂ ಹಾಕಿ ಅಂಟಿಸ್ಬೇಕು ನೋಡಿರಿ. ಹಿಂಗೆ ಹಿಂಗೆ ನಾನು ಟೋಟಲ್ ಮೂರು ಒಂದು ಪ್ಯಾಚ್ ವರ್ಕಿಗೆ ಮೂರು ರಿಂಗ್ಸ್ನ ತಯಾರು ಮಾಡ್ಕೊಂಡೀನಿ. ಸೊ ಇದನ್ನು ಹೆಂಗೆ ನಾನು ಸ್ಟಿಚ್ ಮಾಡ್ಕೋತೀನಿ ಅಂತಂದು ಗುಣ ನಾನು ತೋರಿಸ್ತೇನೆ. ಸೊ ಈಗ ಎಲ್ಲೆಲ್ಲಿ ಕಲರ್ ಸ್ಟಾರ್ಟ್ ಆಗಿರ್ತಾವಲ್ಲ ಅದ್ರದ್ದು ಕರೆಕ್ಟ್ ಲೈನಾಗಿ ಇಟ್ಕೊಂಡು ನಾವು ಲಾಕ್ ಮಾಡ್ಕೋಬೇಕಾಗ್ತೈತಿ. ಏನಿಲ್ಲ, ಬ್ಲೂ ಏನೈತಲ್ಲ ಅಲ್ಲಿಗೆ ಒಂದು ಅಲ್ಲಿಗೆ ಒಂದು ಎರಡು ಸತಿ ಲಾಕ್ ಮಾಡ್ಕೋಬೇಕು, ಅಂದ್ರೆ ಸ್ಟಿಚ್ ಮಾಡ್ಕೋಬೇಕು. ಮತ್ತು ಯೆಲ್ಲೋ ಕಲರ್ದು ಏನೈತಲ್ಲ ಅಲ್ಲಿ ಒಂದು ಎರಡು ಸತಿ ಸ್ಟಿಚ್ ಮಾಡ್ಕೋಬೇಕು. ಕರೆಕ್ಟಾಗಿ ನೀವು ಪರ್ಫೆಕ್ಟಾಗಿ ಸ್ಟಿಚ್ ಮಾಡ್ಕೊಂಡ್ರಪ್ಪ ಅಂತಂದ್ರೆ ಮತ್ತು ಅದಕ್ಕೆ ಗ್ಲೂಗುನ ಹಾಕ್ಕೋಬೋದು. ನಾನು ಇಲ್ಲೇನು ಗ್ಲೂ ಹಾಕ್ತಿಲ್ಲ, ನೀವು ಫಸ್ಟ್ ಗ್ಲೂ ಹಾಕಿ ಅದಾದ್ಮೇಲೆ ಸ್ಟಿಚ್ಗನ್ನು ಮಾಡ್ಕೋಬೋದು. ನಾನಿಲ್ಲಿ ಡೈರೆಕ್ಟಾಗಿ ಸ್ಟಿಚ್ ಮಾಡಕತ್ತೀನಿ. ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗಿ ಸ್ಟಿಚ್ ಮಾಡ್ಕೋಬೇಕು. ಹಿಂಗೆ ನಾನು ಲಾಕ್ ಮಾಡೋಕ ಅಂದ್ರೆ ಸ್ಟಿಚ್ ಮಾಡಕತ್ತೀನಿ. ಹಿಂಗೆ ಎರಡು ರಿಂಗ್ನ ಸೇರಿಸಿ ಸ್ಟಿಚ್ ಮಾಡಿದ ಆದ್ಮ್ಯಾಗ ಇನ್ನೂ ಒಂದು ರಿಂಗ್ನ ನಾವು ಸೇರಿಸ್ಕೋಬೇಕು. ಸೊ ಅದನ್ನ ನಾವು ಸೇರಿಸ್ಕೊಳ್ಳೋಣ. ಸೊ ನಾನೀಗ ಮತ್ತೆ ಇನ್ನೂ ಒಂದನ್ನು ಹಾಕಿ ಗುಣ ಅದನ್ನು ಗುಣ ಸ್ಟಿಚ್ ಮಾಡ್ಕೋಬೇಕು. ಸೇಮ್ ಫಸ್ಟ್ ಒಂದು ಹೆಂಗೆ ಸ್ಟಿಚ್ ಮಾಡ್ಕೊಂಡಿದ್ರಲ್ಲ ಹಂಗನ ನಾವು ಸ್ಟಿಚ್ ಮಾಡ್ಕೋಬೇಕಾಗ್ತೈತಿ. ಸೊ ಹಿಂಗೆ ನಾವು ಸ್ಟಿಚ್ ಮಾಡಿಕೊಂಡು ಸ್ಟಿಚ್ ಮಾಡಿದ ಆದ್ಮ್ಯಾಗ ನಾನು ಫೈನಲಾಗಿ ಹೆಂಗೆ ಕಾಣ್ತೈತಿ ಅಂತಂದು ತೋರಿಸ್ತೀನಿ.
ಸೊ ಹಿಂಗೆ ನಾವು ಸ್ಟಿಚೆಲ್ಲ ಮಾಡ್ಕೊಂಡಿದ್ದು ಆದ್ಮ್ಯಾಗ ನಾನು ಇನ್ನೂ ಒಂದು ಸತಿ ತೋರಿಸ್ತೇನೆ ನೋಡಿರಿ. ಎಲ್ಲೆಲ್ಲಿ ಬ್ಲೂ ಸ್ಟಾರ್ಟ್ ಆಗೈತಲ್ಲ ಅಲ್ಲಲ್ಲಿಗೆ ನಾನು ಹಿಂಗೆ ಕರೆಕ್ಟಾಗಿ ಬ್ಲೂ ಯೆಲ್ಲೋ ಕಲರ್ ಒಂದು ಆಫ್ ಆಫ್ ಅಂದ್ರೆ ಬ್ಲೂ ಆಫ್ ಎಲ್ಲಿಂದ ಸ್ಟಾರ್ಟ್ ಆಗುತ್ತೋ ಅಲ್ಲಿಗೆ ನಾನು ಹಿಂಗೆ ಸ್ಟಿಚ್ನ ಮಾಡೀನಿ. ಸೊ ಇದು ಒಂದು ಯು ಶೇಪ್ ಅಥವಾ ವಿ ಶೇಪ್ ಬರೋ ಹಂಗೆ ಇದಕ್ಕೆ ನಾನು ಸ್ಟೋನ್ನ ಅಂಟ್ಸೀನಿ. ನಿಮಗೆ ಬೇಕಂದ್ರೆ ಅಂಟಿಸ್ಕೊರಿ, ಇಲ್ಲ ಅಂತಂದ್ರೆ ಹಂಗೆ ನೀವು ವರ್ಕ್ನ ಮಾಡ್ಕೋಬೋದು. ಸೊ ಇಲ್ಲಿ ನಾನು ಪರ್ಲ್ ಚೈನ ಅಂಟ್ಸೀನಿ. ಸೊ ಫೈನಲಾಗಿ ಹಿಂಗೆ ಕಾಣ್ತೈತಿ. ನಿಮ್ಗೆ ಹೆಂಗೆ ಅನಿಸ್ತು ಅಂತಂದು ಈ ಒಂದು ಡಿಸೈನು ಪ್ಲೀಸ್ ಕಮೆಂಟ್ ಮೂಲಕ ತಿಳಿಸ್ರಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲೀಸ್ಗೂ ಶೇರ್ ಮಾಡಿರಿ. ಇದೇ ರೀತಿ ಹೊಸ ಹೊಸ ಡಿಸೈನ್ಸ್ಗಳು ನಾನು ನಿಮ್ಮ ಮುಂದೆ ತರ್ತಾ ಇರ್ತೀನಿ. ಸೊ ಅಲ್ಲಿವರೆಗೂ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ಲಾರ್ದವರು ಸಬ್ಸ್ಕ್ರೈಬ್ ಮಾಡ್ಕೊರಿ ಮತ್ತು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿರಿ. ಮುಂದಿನ ವೀಡಿಯೋದಾಗ ಹೊಸ ಡಿಸೈನ್ ಜೊತೆ ಸಿಗೋಣಂತ. ಅಲ್ಲಿವರೆಗೂ ಬಾಯ್ ಎಲ್ರಿಗೂ.